ರಾಜ್ಯ ಜಲಸಂಪನ್ಮೂಲ ಇಲಾಖೆ, ನೀರಾವರಿ ನಿಗಮ ನಿಯಮಿತ, ಕೃಷ್ಣ ಭಾಗ್ಯ ಜಲ ನಿಗಮ ನಿಯಮಿತ, ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಸಹಯೋಗದಲ್ಲಿ ರಚಿಸಿರುವ ನೀರಿನ ಹೆಜ್ಜೆ ಕೃತಿಯನ್ನು ಬೆಂಗಳೂರಿನಲ್ಲಿ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಎಚ್ ಕೆ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ಮಧು ಬಂಗಾರಪ್ಪ, ಲಕ್ಷ್ಮೀ ಹೆಬ್ಬಾಳ್ಕರ್, ಬೈರತಿ ಸುರೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಲ್ಪನೆಯ ಕಲ್ಲು ಎರಿತನಕ ಸಾಲು.
ಸಹಜವಾಗಿ ನೀರಿನ ಮಹತ್ವ.
ಡಿ ಕೆ ಶಿವಕುಮಾರ್ ರವರು ಹಾಗೂ ಎಲ್ಲ ಗಣ್ಯರು, ನಮ್ಮ ಸಚಿವರು
ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ.
ಶ್ರೀ ಮೋಹನ್ ವಿ ಕಾಟರ್ಕಿ.
ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನೀರಿನ ವಿವಾದ, ಒಪ್ಪಂದ, ತೀರ್ಪುಗಳನ್ನು ಆಧಾರವಾಗಿಟ್ಟುಕೊಂಡು ನೀರಿನ ಹೆಜ್ಜೆ ಕೃತಿ ರಚಿಸಲಾಗಿದೆ. ರಾಜ್ಯದಲ್ಲಿ ನದಿಗಳ ಸಂಖ್ಯೆ, ಲಭ್ಯವಿರುವ ನೀರಿನ ಪ್ರಮಾಣ, ನೀರಿನ ಸದ್ಬಳಕೆ, ಅಂತಾರಾಜ್ಯ ವಿವಾದಗಳ ಕುರಿತು ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ ಎಂದು ತಿಳಿಸಿದರು.
ನೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ಕೂಡ ಉತ್ಪಾದನೆ ಮಾಡ್ತೀವಿ. ಜೊತೆಗೆ ಕುಡಿಯೋ ನೀರನ್ನ ಸುತ್ತಲ ಪ್ರದೇಶದಲ್ಲಿ ಕೊಡ್ತಕ್ಕಂಥದ್ದು ಕೆಲಸನೂ ಕೂಡ ಆಗ್ತದೆ. ಮತ್ತೆ ಒಂದು ವೇಳೆ ಮಳೆ ಬಾರದೇ ಇದ್ರೆ ನಾವು ಇನ್ನೂ ನೀರು ಕೊಡಬೇಕಾಗಿದ್ರೆ ಈ ಸಂಗ್ರಹ ಮಾಡ್ಕೊಳ್ತಕ್ಕಂಥದ್ದು ಈ ನೀರನ್ನ ತಮಿಳುನಾಡಿಗೆ ಕೊಡ್ತೀವಿ. ಅಂತಾರಾಷ್ಟ್ರೀಯ ಒಪ್ಪಂದ
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಹಲವು ಅನುಭವಗಳನ್ನು ಆಧಾರವಾಗಿಟ್ಟುಕೊಂಡು ನೀರಿನ ಹೆಜ್ಜೆ ಕೃತಿ ರಚಿಸಲಾಗಿದ್ದು, ನೀರಿನ ವಿವಾದಗಳ ಹಂಚಿಕೆ ಬಗ್ಗೆಯೂ ತಿಳಿಸಲಾಗಿದೆ ಎಂದು ಹೇಳಿದರು.
ಇಲ್ಲಿದೆ. ಇಲ್ಲಿ ದೇವೇಗೌಡರು ತೆಗೆದುಕೊಂಡಂತ ತೀರ್ಮಾನ, ಒಪ್ಪಂದ, ಆ ಯಶಸ್ಸು ಅದು ಕೂಡ ಇಲ್ಲಿ ಬರೆದಿದ್ದೀನಿ. ನಾನು ಪೊಲಿಟಿಕ್ಸ್ ಮಾಡಕ್ ಹೋಗಿಲ್ಲ ಇಲ್ಲಿ, ನಾನು ನನಗೆ ಅವಶ್ಯಕತೆ ಇಲ್ಲ. ದೇವೇ ದೇವೇಗೌಡರನ್ನು ಇಲ್ಲಿ ನಾನು ಅಭಿನಂದಿಸಿದ್ದೀನಿ. ಅವ್ರ ಕಾಲದಲ್ಲಿ ಏನು ಡಿಸಿಷನ್ ಆಯ್ತು, ಇಂಟರ್ನ್ಯಾಷನಲ್ ವಾಟರ್ ಡಿಸ್ಪ್ಯೂಟ್ ನಮ್ದು ಮತ್ತು ಪಕ್ಕದ ದೇಶದ ಒಪ್ಪಂದ ಏನಿದೆ ಅಂತ ಕೂಡ ಇಲ್ಲಿ ನಾನು ಬರೆದಿದ್ದೇನೆ ಇದನ್ನ.
ಎಚ್ ಕೆ ಪಾಟೀಲ್, ರಾಜ್ಯ ಸರ್ಕಾರ ಜಲಸಂಪನ್ಮೂಲ ವಿಚಾರದಲ್ಲಿ ವಿಶೇಷ ಆಸಕ್ತಿ ವಹಿಸಿ ನೀರಿನ ಹೆಜ್ಜೆ ಗುರುತು ಪುಸ್ತಕ ರಚಿಸಿದ್ದು, ಮಹತ್ವದ ವಿಚಾರಗಳ ಕುರಿತು ಉಲ್ಲೇಖ ಮಾಡಲಾಗಿದೆ ಎಂದರು.
ತೀರ್ಪು ಈ ಪುಸ್ತಕವನ್ನು ಕನ್ನಡಿಗರ ಕೈಗೆ ಕೊಟ್ಟಿದ್ದಾರೆ. ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಗಣ್ಯೀಯ ಕೊಡುಗೆಯನ್ನು ನೀಡಿದ್ದಾರೆ.